ಎಲ್ಲರಿಗೂ ನನ್ನ ನಮಸ್ಕಾರ. Hi friends, welcome to Sai Rekha Kitchen. ಇವತ್ತಿನ ರೆಸಿಪಿ ಏನಪ್ಪ ಅಂದರೆ ಓಟ್ಸ್ ಸೂಪ್ ತೋರಿಸ್ತಾ ಇದ್ದೀನಿ. ಇವಾಗ ಮಳೆಗಾಲ ಅಲ್ವಾ, ಸೂಪ್ಗಳು ಸಾಯಂ ಸಂಜೆ ಟೈಮಲ್ಲಿ ಸೂಪ್ ಮಾಡ್ಕೊಂಡು ಕುಡಿಬೋದು ಅಂತ. ಚಳಿಗಾಲಕ್ಕೆ ಮಳೆಗಾಲಕ್ಕೆಲ್ಲ ಸೂಪ್ಸ್ ಚೆನ್ನಾಗಿರುತ್ತೆ. ಆದ್ದರಿಂದ ಹೆಲ್ತಿ ಫುಡ್ಡು ಓಟ್ಸ್ ಸೂಪ್ಸ್ ತೋ ತೋರಿಸ್ತಾ ಇದ್ದೀನಿ. ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ನೋಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿದ್ದೀರೋ ಅವ್ರಿಗೆಲ್ಲ thank you so much ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ನೋಡೋಣ ಬನ್ನಿ. ಒಂದು ಬೌಲಷ್ಟು ಓಟ್ಸ್ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಆಮೇಲೆ ಒಂದು ಮುಕ್ಕಾಲು ಕಪ್ಪಷ್ಟು ಕ್ಯಾಪ್ಸಿಕಮ್ ತೊಗೊಂಡಿದ್ದೀನಿ, ಸಣ್ಣ ಕಟ್ ಮಾಡಿರೋದು. ಮತ್ತು ಒಂದು ಕಪ್ಪಷ್ಟು ಬೀನ್ಸು, ಒಂದು ಹಾಫ್ ಕಪ್ಪಷ್ಟು ಕ್ಯಾರೆಟ್ ತೊಗೊಂಡಿದ್ದೀನಿ. ಮತ್ತು ಇದಕ್ಕೆ ಒಗ್ಗರಣೆ, ಫಸ್ಟ್ ಸ್ಟಾರ್ಟಿಂಗು ಒಗ್ಗರಣೆ ಹಾಕ್ಕೊಬೇಕಲ್ಲ, ಅದಕ್ಕೆ ನಾನು ಒಗ್ಗರಣೆಗೆ ಸ್ವಲ್ಪ ಒಂದು ಎರಡರಿಂದ ಮೂರು ಸ್ಪೂನಷ್ಟು ಆಲಿವ್ ಆಯಿಲು, ಒಂದು ಸ್ವಲ್ಪ ಬಟರ್ ತೊಗೊಂಡಿದ್ದೀನಿ. ಒಂದು ಬೆಳ್ಳುಳ್ಳಿನ ಫುಲ್ಲು ಒಂದು ಒಂದಿಡೀ ಬೆಳ್ಳುಳ್ಳಿನ ಸಣ್ಣ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಒಂದು ಒಂದೂವರೆ ಇಂಚಷ್ಟು ಶುಂಠಿ ತೊಗೊಂಡಿದ್ದೀನಿ. ಒಂದು ಸ್ಪೂನಷ್ಟು ಮೆಣಸು, ಒಂದು ಸ್ಪೂನಷ್ಟು ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು. ಫಸ್ಟಿಗೆ ಏನು ಮಾಡೋಣ ಅಂದರೆ, ಒಂದು ಕುಕ್ಕರ್ಗೆ ಕ್ಯಾರೆಟು ಮತ್ತು ಬೀನ್ಸು ಮತ್ತು ಕ್ಯಾಪ್ಸಿಕಮ್ ಹಾಕ್ಕೊಂಡು ವಾಶ್ ಮಾಡಿ ಒಂದು ಕೂಗು ಕೂಗಿಸ್ಕೊಂಬಿಡೋಣ. ಇದನ್ನು ಬೇಗ ಆಗುತ್ತೆ ಅಂತ ಅಷ್ಟೇ. ನೋಡಿ ಫ್ರೆಂಡ್ಸ್, ವಾ ಕ್ಯಾರೆಟು, ಬೀನ್ಸು ಮತ್ತು ಕ್ಯಾಪ್ಸಿಕಮ್ನ ವಾಶ್ ಮಾಡಿದ್ದೀನಿ. ಒಂದು ಕೂಗು ಕೂಗಿಸ್ಕೊಂಬಿಡೋಣ. ಇದನ್ನು ಕುಕ್ಕರ್ ಒಂದು ಸೈಡ್ ಇಟ್ಬಿಟ್ಟು ಕೂಗ್ಸೋಣ. ಈಗ ಫ್ರೈಯಿಂಗ್ ಪ್ಯಾನ್ ಇಟ್ಟಿದ್ದೀನಿ. ಇದಕ್ಕೆ ಒಂದು ಸ್ಪೂನಷ್ಟು ಜೀರಿಗೆ ತೊಗೊಂಡಿದ್ನಲ್ಲ, ಜೀರಿಗೆ ಸ್ವಲ್ಪ ಹಾಕ್ಕೊಂಡು ಫ್ರೈ ಮಾಡ್ಕೊಂಡ್ಬಿಡೋಣ. ನೋಡಿ, ಜೀರಿಗೆ ಫ್ರೈ ಆಗಿದೆ. ಇವಾಗ ತೆಗಿತಾ ಇದ್ದೀನಿ. ಈಗ ಇದಕ್ಕೆ ಮೆಣಸು ಮೆಣಸು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಇದು ಪೌಡ್ರು ಮಾಡ್ಕೊಬೇಕು ಫ್ರೆಂಡ್ಸ್, ಅದಕ್ಕೋಸ್ಕರ ಫಸ್ಟ್ ಫ್ರೈ ಮಾಡಿಕೊಂಡು ಪೌಡ್ರು ಮಾಡ್ಕೊಳ್ಳೋಣ. ನೋಡಿ, ಪೆಪ್ಪರ್ ಕೂಡ ಫ್ರೈ ಆಗಿದೆ. ಇದು ತೆಕ್ಕೊಂಬಿಡೋಣ ಪೆಪ್ಪರ್ನ. ಈಗ ಇದಕ್ಕೆ ಓಟ್ಸ್ ಇಟ್ಕೊಂಡಿದ್ನಲ್ಲ, ಓಟ್ಸ್ನ ಸ್ವಲ್ಪ ಫ್ರೈ ಮಾಡಿಕೊಂಡು ಆಮೇಲೆ ಕುಕ್ಕರಲ್ಲಿ ಕೂಗ್ಸೋಣ ಅಂತ. ಸ್ವಲ್ಪ ಲೈಟಾಗಿ ಫ್ರೈ ಮಾಡ್ಕೊಬೇಕು ಓಟ್ಸ್ನ. ನೋಡಿ, ಇದು ತರಕಾರಿ ಇಟ್ಟಿದ್ನಲ್ಲ, ಅದು ಒಂದು ಕೂಗು ಕೂಗಿದೆ. ಇದು ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಇವಾಗ ಓಟ್ಸು ನೋಡಿ ಫ್ರೈ ಆಗಿದೆ. ಲೈಟಾಗಿ ಫ್ರೈ ಆದರೆ ಸಾಕು. ನೋಡಿ, ಇಷ್ಟ ಆಗಿದರೆ ಸಾಕು. ಇವಾಗ ಓಟ್ಸ್ನ ಆಫ್ ಮಾಡ್ಕೊಂಬಿಡ್ತೀನಿ ಸ್ಟವ್. ಈಗ ಓಟ್ಸು ಫ್ರೈ ಆಗಿದೆಯಲ್ಲ, ಈ ಓಟ್ಸ್ನ ಕುಕ್ಕರಲ್ಲಿ ಹಾಕು ಹಾಕ್ಬಿಟ್ಟು ಒಂದು ಎರಡು ಸರಿ ಕೂಗಿಸ್ಕೊಂಬಿಡೋಣ. ಈಗ ಮಿಕ್ಸಿ ಜಾರಿಗೆ ಇದು ಪೆಪ್ಪರು ಮತ್ತು ಇದು ಜೀರಿಗೆ ಜೀರಿಗೆ ಮತ್ತು ಮೆಣಸು ಇಟ್ಕೊಂಡಿದ್ನಲ್ಲ ಫ್ರೈ ಮಾಡಿಕೊಂಡು ಅದನ್ನು ಪೌಡ್ರು ಮಾಡ್ಕೊಂಬಿಡೋಣ. ಈಗ ನೋಡಿ, ಪ್ಯಾನ್ ಇಟ್ಟಿದ್ದೀನಿ. ಈಗ ಆಲಿ ಆಲಿವ್ ಆಯಿಲ್ ತೊಗೊಂಡಿದ್ನಲ್ಲ, ಅದು ಹಾಕ್ತಾಯಿದ್ದೀನಿ. ಒಂದೆರಡು ಸ್ಪೂನಷ್ಟು ಅದು ಹಾಕ್ಕೊಬೇಕು. ಆಮೇಲೆ ಬಟರ್ ಸ್ವಲ್ಪ ತೊಗೊಂಡಿದ್ದೆ, ಬಟರ್ ಹಾಕ್ಕೊಳ್ಳೋಣ. ಓಟ್ಸ್ ಇಟ್ಟಿದ್ದೆ ನೋಡಿ, ಓಟ್ಸ್ ಇಟ್ಟಿದ್ನಲ್ಲ ಅದು ಕುಕ್ಕರ್ ವಿಷಲ್ ಬರ್ತಾಯಿದೆ. ಅಷ್ಟೊತ್ತಿಗೆ ಇದು ಒಗ್ಗರಣೆ ಹಾಕ್ಕೊಂಬಿಡೋಣ ಅಂತ. ಇದು ಓಟ್ಸ್ ಆಗಿದೆ, ಬೆಂದಿದೆ, ಇದು ವಿಷಲ್ ಬಂದಿದೆ, ಕು ಆಫ್ ಮಾಡ್ತಾಯಿದ್ದೀನಿ ಸ್ಟೌ. ಈಗ ಇದಕ್ಕೆ ಒಗ್ಗರಣೆಗೆ ಶುಂಠಿ ಹಾಕ್ಕೊಳ್ತಾ ಇದ್ದೀನಿ. ಒಂದೂವರೆ ಇಂಚಷ್ಟು ಕಟ್ ಮಾಡ್ಕೊಂಡಿದ್ನಲ್ಲ ಅದು ಶುಂಠಿ. ಈಗ ಬೆಳ್ಳುಳ್ಳಿ ಹಾಕ್ಕೊಂಬಿಡೋಣ. ಈಗ ಶುಂಠಿ ಬೆಳ್ಳುಳ್ಳಿ ಫ್ರೈ ಆಗಿದೆ. ಈಗ ತರಕಾರಿ ಬೇಯಿಸಿಟ್ಕೊಂಡಿದ್ನಲ್ಲ, ಬೀನ್ಸು, ಕ್ಯಾರೆಟು ಮತ್ತು ಕ್ಯಾಪ್ಸಿಕಮ್, ಇದಿಷ್ಟು ಹಾಕ್ಕೊಂಬಿಡೋಣ. ಈಗ ನೋಡಿ, ಇದಕ್ಕೆ ಇದು ಓಟ್ಸ್ ಬೇಯಿಸ್ಕೊಂಡಿದ್ನಲ್ಲ, ಕುಕ್ಕರಲ್ಲಿ ಕೂಗಿಸ್ಕೊಂಡಿದ್ದೆ, ಓಟ್ಸ್ ಹಾಕ್ತಾಯಿದ್ದೀನಿ ಈಗ. ಈಗ ಇದಕ್ಕೆ ಪೆಪ್ಪರ್ ಮತ್ತು ಜೀರಾ ಪೌಡ್ರು ಮಾಡ್ಕೊಂಡಿದ್ನಲ್ಲ ಫ್ರೈ ಮಾಡಿ, ಅದನ್ನು ಪೌಡ್ರ್ ಹಾಕ್ಕೊಂಬಿಡೋಣ ಈಗ ಇದಕ್ಕೆ. ಇದಕ್ಕೆ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ. ನೋಡಿ, ಒಂದಿಷ್ಟು ಉಪ್ಪು ಹಾಕಿದ್ರೆ ಸಾಕಾಗತ್ತೆ. ಇದು ಖಾರ ಎಲ್ಲ ಸ್ವಲ್ಪ ಬೇಯೋ ತನಕ ಬಿಟ್ಬಿಡೋಣ ಫ್ರೆಂಡ್ಸ್. ಒಂದು ಕುದಿ ಒಂದು ಕುದಿ ಬರಲಿ ಇದು. ಇವಾಗ ಪೆಪ್ಪರ್ ಮತ್ತು ಜೀರಾ ಹಾಕಿ ಸಾಲ್ಟ್ ಹಾಕಿದ್ವಲ್ಲ, ಒಂದು ಕುದಿ ಬರೋವರೆಗೂ ಹಾಗೆ ತಿರುಗಿಸ್ಬಿಡೋಣ. ನೋಡಿ ಫ್ರೆಂಡ್ಸ್, ಈಗ ಸೂಪು ಕುದೀತಾ ಇದೆ ನೋಡಿ. ಈಗ ರೆಡಿ ಟು ಸರ್ವ್ ಮಾಡ್ಬೋದು ನೀವೀಗ. ಇಷ್ಟು ಕುದ್ರೆ ಸಾಕು, ಸ್ಟವ್ ಆಫ್ ಮಾಡಿಬಿಡೋಣ.
ನೋಡಿದ್ರಲ್ಲ ಫ್ರೆಂಡ್ಸ್, ಓಟ್ಸ್ ಸೂಪ್ ಯಾವ ಥರ ಮಾಡ್ಬೋದು ಅಂತ. ಇದು ಬಿಫೋರ್ ಬ್ರೇಕ್ಫಾಸ್ಟ್ ತೊಗೊಬೋದು, ಇಲ್ಲಾಂದರೆ ಬಿಫೋರ್ ಡಿನ್ನರ್ ತೊಗೊಬೋದು. ತುಂಬ ಚೆನ್ನಾಗಿರುತ್ತೆ, ಟೇಸ್ಟಾಗಿ ಆಗಿರುತ್ತೆ. ಚಿಕ್ಕ ಮಕ್ಕಳು ಎಲ್ಲ ಓಟ್ಸ್ ಎಲ್ಲ ತಿನ್ನಲ್ವಲ್ಲ, ಅವ್ರಿಗೆ ಇದನ್ನು ಮಾಡಿಕೊಡ್ಬೋದು, ದೊಡ್ಡವ್ರಿಗೂ ಕೊಡ್ಬೋದು. ಹೆಲ್ತಿ ಫುಡ್ ಇದು. ಈ ರೆಸಿಪಿ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಈ ರೆಸಿಪಿ ಇಷ್ಟ ಆದರೆ ನೀವು ಒಂದ್ಸರಿ ಟ್ರೈ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.